ಓಂ ಶಾಂತಿ. ನೀವೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ ಇವರೇ ಮೊದಲು ನೀವು ಸ್ಟಡಿ ಆಗಬೇಕು. ಏನರಲ್ಲಿ ಮಾನಸಿಕವಾಗಿ ನೀವು ಫಿಟ್ ಆಗಬೇಕು. ಏನು ಮಾನಸಿಕವಾಗಿ ನೀವು ಫಿಟ್ ಆಗಬೇಕು, ದೈಹಿಕವಾಗಿ ನೀವು ಫಿಟ್ ಆಗಬೇಕು, ಭಾವನಾತ್ಮಕವಾಗಿ ನೀವು ಫಿಟ್ ಆಗಬೇಕು. ಅಂದರೆ ಮೊದಲು ನೀವು ಚೆನ್ನಾಗಿರ್ಬೇಕಲ್ಲನ್ರಿ ಸ್ವಾಮಿ. ಮೊದಲು ನಿಮ್ಮ ಆರೋಗ್ಯ ಬಗ್ಗೆ ಮುಖ್ಯ. ನಿಮ್ಮ ಮನೆಯಲ್ಲಿ ನಿಮ್ಮದೇ ಆದ ಒಂದು ಜವಾಬ್ದಾರಿ ಇರುತ್ತೆ. ಅಕ್ಕ, ತಂಗಿ, ಅಣ್ಣ, ತಮ್ಮ, ಮಕ್ಕಳು, ಅಪ್ಪ, ಅಮ್ಮ, ತಾತ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಇರ್ತಾರೆ ಅಲ್ವಾ? ಹಾಗೆ ಅಕ್ಕಪಕ್ಕದ ಮನೆಗಳವರು, ಹಾಗೆ ನಿಮ್ಮ ರಿಲೇಟಿವ್, ಫ್ರೆಂಡ್ಸ್ ಎಲ್ಲರೂ ಇರ್ತಾರೆ. ಅವ್ರ ಮುಂದೆ, ಇವರೆಲ್ಲರ ಮುಂದೆ ನೀವು ಒಳ್ಳೆಯ ವ್ಯಕ್ತಿ ಆಗಿರಬೇಕಲ್ವಾ? ನಿಮ್ಮ ನೋಡ್ರಿ, ನಿಮಗೆ ಕೆಲಸ ಇರಲಿ ಇಲ್ಲದೆ ಹೋಗಲಿ, ನೀವು ಓದಿದ್ರೋ ಓದಿಲ್ವೋ, ಕನಿಷ್ಠ ನಿಮ್ಗೆ ಆರೋಗ್ಯ ಬಗ್ಗೆ ಇರ್ಬೇಕು ರೀ. ನಿಮ್ಮಲ್ಲಿ ಒಳ್ಳೆತನ ಇರ್ಬೇಕು ರೀ. ಇವೆರಡು ಇರ್ಬೇಕು ರೀ. ಒಳ್ಳೆತನ ಒಂದು, ಆರೋಗ್ಯ ಬಗ್ಗೆ ಎರಡು, ಇವೆರಡು ನಿಮ್ಮಲ್ಲಿ ಇರಬೇಕು. ಗೊತ್ತಾಯ್ತಾ? ಇವೆರಡೂ ಇರಬೇಕಂದ್ರೆ ಏನು ಬೇಕು? ಫಸ್ಟು ಹಣ, ಹಣ ಸಂಪಾದನೆ ಮಾಡಬೇಕಾಗತ್ತೆ ಅಲ್ವಾ? ಆರ್ಥಿಕವಾಗಿ ಹಣ ಮಾಡಬೇಕಾದ್ರೆ ಏನು ಬೇಕು? ನೀವು ಮನೆ ಹತ್ರ ವಾಸ್ತು ಸರಿ ಇರಬೇಕು. ನಾನು ಲಾಸ್ಟ್ ಟೈಮೇ ಹೇಳ್ತಾ ಬಂದಿದ್ದೀನಿ, ಗ್ರಹಗಳ ಬಗ್ಗೆ, ವಾಸ್ತು ಬಗ್ಗೆ ಸ್ವಲ್ಪ ಸ್ವಲ್ಪ ಹೇಳ್ಕೊಂಡು ಬಂದಿದ್ದೀನಿ. ಉದ್ದೇಶ ಎಲ್ಲಂದರೆ ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ. ಅಂದರೆ ಎಲ್ಲಿ ಯಾರಲ್ಲಿ ಸತ್ಯನಿಷ್ಠೆ ಇರುತ್ತೆ, ನ್ಯಾಯ ನೀತಿ ಸತ್ಯ ಧರ್ಮ ಇರುತ್ತೆ, ಅವರಲ್ಲಿ ಶಿವ ಇರ್ತಾನೆ. ಶಿವ ಎಲ್ಲಿರ್ತಾನೆ ಅಲ್ಲಿ ಸೌಂದರ್ಯ ಇರುತ್ತೆ ಅಂತ. ಈಗ ನೋಡಿ, ಯಾವುದೆಲ್ಲ ಒಂದಿದ್ದು ಇನ್ನೊಂದಿಲ್ಲ ಅಂದರೆ ನಾವು ಅಡುಗೆ ಮಾಡೋಕ್ಕಾಗಲ್ಲ, ಆಗುತ್ತಾ? ಚಿತ್ರಾನ್ನ ಮಾಡಬೇಕಾದ್ರೆ ಅದಕ್ಕೆ ಒಂದಿಲ್ಲ ಅಂದರೂ ಚಿತ್ರಾನ್ನ ಮಾಡೋಕ್ಕಾಗಲ್ಲ. ಒಂದು ವೇಳೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರು ಅದು ಚೆನ್ನಾಗಿರಲ್ಲ, ಬೇರೆಯವರು ಒಪ್ಪಲ್ಲ. ಹಾಗೆ ಪಲಾವ್ ಅಷ್ಟೇ, ಪಾಯಸ ಅಷ್ಟೇ, ಹೋಳಿಗೆ ಅಷ್ಟೇ, ಕಡುಬು ಅಷ್ಟೇ, ಹಾಗೆ ಇನ್ನೊಂದು ಯಾವುದೋ ಬಾತುಗಳಷ್ಟೇ, ಇನ್ನೊಂದು ಯಾವುದೋ ಗೋ ಗೋಬಿ ಅಷ್ಟೇ, ಇನ್ನೂ ಪ ಪಾನಿಪುರಿ ಯಾವುದಾದ್ರೂ ಸರಿ ನೀವು ರೆಡಿ ಮಾಡಬೇಕಂದ್ರೆ ಎಲ್ಲ ಮನೆಯಲ್ಲಿ ಐಟಮ್ಸು ಸರಿಯಾಗಿರಬೇಕು, ಇಲ್ಲಾಂದರೆ ಕಷ್ಟ. ಆವಾಗ ಆರೋಗ್ಯನೂ ಸರಿ ಇರಬೇಕು, ನಿಮ್ಮ ಮನಸ್ಸು ಬುದ್ಧಿ ಭಾವನೆಗಳು ಸರಿ ಇರಬೇಕು, ನಿಮ್ಮ ಮನೇಲಿ ಎಲ್ಲ ವಾತಾವರಣ ಸರಿ ಇರಬೇಕಲ್ವ? ಆ ಇದನ್ನೇ ಹೇಳೋದು ವಾಸ್ತು ಅಂತ. ನಿಮ್ಮ ಮನೆಯಲ್ಲಿ ವಾಸ್ತು ಇಲ್ಲ, ನಿಮ್ಮ ಮನೆ ಸುತ್ತಲೂ ವಾಸ್ತು ಇಲ್ಲ, ಅಕ್ಕಪಕ್ಕದಲ್ಲಿ ಬರೀ ದ ದಾರಿದ್ರ್ಯ ವಕ್ಕರಿಸ್ಕೊಂಡಿದೆ. ದಾರಿದ್ರ್ಯ ವಕ್ಕರಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತೇನ್ರಿ? ಕೊಳಕು ಕೊಳಕು ದಾರಿದ್ರ್ಯ ವಕ್ಕರಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಭೂತ ಪ್ರೇತ ಪಿಶಾಚಿಗಳು ದೆವ್ವಗಳೆಲ್ಲ ಅಲ್ಲೇ ಇರ್ತವೆ, ಅನಿಷ್ಟ ಎಲ್ಲ ಅಲ್ಲೇ ಇರುತ್ತೆ ರೀ. ಅದರಿಂದ ಹೆಂಗಪ್ಪ ಉದ್ಧಾರ ಆಗ್ತೀರ ನೀವು? ಅರ್ಥ ಮಾಡ್ಕೊಡ್ರಿ. ನೀವು ಬಡವರಾದರೂ ಪರವಾಗಿಲ್ಲ ರೀ, ಮನೆ ಒಳಗೆ ಮನೆ ಅಕ್ಕಪಕ್ಕ ಹೊರಗೆ ಶುದ್ಧವಾಗಿರ್ಬೇಕು ರೀ ಫಸ್ಟು. ಅಷ್ಟು ಶುದ್ಧವಾಗಿದ್ದರೆ ಗ್ರಹಬಲಗಳು ಎಲ್ಲ ಸರಿಯಾಗಿರುತ್ತೆ ಪ್ರಕೃತಿಯಲ್ಲಿ. ಅದರಲ್ಲಿ ಮನೆ ಅಕ್ಕಪಕ್ಕ ಒಳಗೆ ವಾಸ್ತು ಸರಿ ಇಲ್ಲ ಅಂದರೆ ಗ್ರಹಬಲಗಳಲ್ಲಿ ಏರುಪೇರಾಗಿ ಗ್ರಹಗತಿ ಕೆಟ್ಟೋಗುತ್ತೆ. ಗ್ರಹಗತಿ ಕೆಟ್ಟೋದ್ರೆ ನಿಮ್ಮ ಲೈಫೇ ವೇಸ್ಟು, ಲೈಫೇ ಕೆಟ್ಟೋಗುತ್ತೆ. ಬೇಕಾ ಇದು? ಅದೇನೋ ಹೇಳ್ತಾರೆ, ಕೋಲು ಕೊಟ್ಟು ಒಡ್ಸ್ಕೊಂಡಂಗೆ. ಕೋಲು ಕೊಟ್ಟು ಬೇರೆಯವ್ರಿಗೆ ನಾವು ಒಡ್ಸ್ಕೊಂಡಂಗೆ, ಒಡಿ ಒಡಿ ಅಂತ. ಬೇಕೇನ್ರಿ?
ಅದೇನೋ ಕೆಸರಲ್ಲಿ ಕಲ್ಲಾಕಿ ಒಡ್ಸ್ಕೊ ನಮ್ಮ ಮೇಲೆ ಎಗರ್ಸ್ಕೊಂಡಂಗೆ, ಕೆಸರಲ್ಲಿ ಕಲ್ಲಾಕಿ ನಮ್ಮ ಮೇಲೆ ಎಗರ್ಸ್ಕೊಂಡಂಗೆ ಬೇಕಾಯ್ತು. ಸಗಣಿ ಮೇಲೆ ಕಲ್ಲಾಕಿ ನಾವು ಎಗರ್ಸ್ಕೊಂಡಂಗೆ ಬೇಕಾಯ್ತು ಹೇಳ್ರಿ. ಅಲ್ಲ, ನೀವು ಬಾಡಿಗೆ ಮನೇಲಿದ್ದೀರಾ, ಸಂತೋಷ ಇರ್ರಪ್ಪ, ಲೀಸ್ಗಿದ್ದೀರಾ ಇರ್ರಪ್ಪ, ಆದರೆ ಒಳ್ಳೆ ಮನೆ ನೋಡ್ರಿ. ಬಾಗಿಲು ತೆಗೆದ ತಕ್ಷಣ ಬೆಳಗ್ಗೆ ಸೂರ್ಯನ ಕಿರಣಗಳು ಒಳಗೆ ಬರಬೇಕು. ಅಥವಾ ಉತ್ತರ ದಿಕ್ಕಾದರೂ ಒಂದು ಮನೆ ಬಾಗಿಲಿರ್ಬೇಕು, ಉತ್ತರಕ್ಕಾದರೂ ಇರಬೇಕು, ಪೂರ್ವಕ್ಕಾದರೂ ಬಾಗಿಲಿರಬೇಕು ಅಲ್ವಾ? ಕಡೆ ಪಕ್ಷ ಕಿಟಕಿಗಳಾದರೂ ಇರ್ಬೇಕು ರೀ, ಪೂರ್ವಕ್ಕೆ ಉತ್ತರಕ್ಕೆ ಸೂರ್ಯನ ಕಿರಣಗಳು ಒಳಗೆ ಬರ್ಬೇಕು ರೀ. ಆಮೇಲೆ ಪಶ್ಚಿಮಕ್ಕೆ ಕಿಟಕಿ ಆದರೂ ಇರ್ಬೇಕು ರೀ. ಸಂಜೆ ಹೊತ್ತಾದರೂ ಸೂರ್ಯನ ಕಿರಣಗಳು ಒಳಗೆ ಬರುತ್ತೆ. ಸೂರ್ಯ ಭಗವಾನ ಕಿರಣಗಳು ಬಂದರೆ ಸೂರ್ಯ ಭಗವಾನನ ಆ ಸಂಧ್ಯಾ ಮಾ ಆ ಶ್ರೀ ಸಂಧ್ಯಾ ಮಾತೆ, ಛಾಯಾ ಮಾತೆ, ಓಂ ಶ್ರೀ ಸೂರ್ಯ ಭಗವಾನ್ ದರ್ಶನ ಆದಂಗೆ. ಅವ್ರ ದರ್ಶನ ಆದರೆ ನಮ್ಮ ಮನೆಯಲ್ಲಿ ಅಕ್ಷಯ ಇರುತ್ತೆ, ಅಕ್ಷಯ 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 ಇರುತ್ತೆ, ಸವ್ಯೋದೇ ಇಲ್ಲ, ಸವ್ಯೋದೇ ಇಲ್ಲ ನಮ್ಮ ಮನೆಯಲ್ಲಿ ಐಶ್ವರ್ಯ. ನೆನ್ಪಿಟ್ಕೊಳ್ಳಿ, ನಾವು ನಷ್ಟ ಆಗೋದಿಲ್ಲ ಯಾವ ಕೆಲಸದಲ್ಲಿ. ಅದಕ್ಕೆ ಬೆಳಗ್ಗೆ ಹೊತ್ತು ನಮ್ಮದು ವಾಸ್ತು ಎಲ್ಲ ಸರಿ ಇರಬೇಕು, ಅರ್ಥ ಆಯ್ತಾ? ನೆನಪಿಟ್ಕೊಳ್ಳಿ. ನಮ್ಮ ಮನೆ ಸುತ್ತಲೂ ಏನೇನು ಇರಬೇಕು, ಹೆಂಗಿರಬೇಕು ಇವೆಲ್ಲ ನೆನಪಿಟ್ಕೊಳ್ಳಿ, ಗೊತ್ತಾಯ್ತಾ? ಹಾಂ, ನೋಡಿ ನಮ್ಮ ಈ ಮನೆಯದು ನಾನು ವಾಸ್ತು ಯಾವ ಥರ ಇದೆ ಅಂತ ನಿಮಗೆ ನಾನು ಸ್ವಲ್ಪ ತೋರಿಸ್ತೀನಿ. ಈಗ ಈಗ ತೋರಿಸ್ತೀನಿ, ಲಾಸ್ಟ್ ಟೈಮ್ ತೋರಿಸಿದ್ದೀನಿ, ಈಗ ಸ್ವಲ್ಪ ತೋರಿಸ್ತೀನಿ ನೋಡಿ. ವಾಸ್ತು ಎಲ್ಲ ನೋಡಿ, ಅದರಲ್ಲಿ ನಿಮ್ಗೆ ಏನು ಅನಿಸುತ್ತೋ ಆಮೇಲೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನೀವು ಕೂಡ ಅದೇ ರೀತಿ ಆದಷ್ಟು ಪ್ರಯತ್ನ ಪಡಿ. ನೋಡಿರಿ, ನಾನು ಹಿಂದೆ ಕಷ್ಟಪಟ್ಟಿದ್ದೀನಿ ಚಿಕ್ಕ ಹುಡುಗಲ್ಲಿ. ಚಿಕ್ಕ ಹುಡುಗಲ್ಲಿ ನಾನು ಆಗ ವಯಸ್ಸು ಕೇವಲ ಒಂದು ಹತ್ತು ಅಲ್ಲ, ಒಂದು ಹನ್ನೆರಡು ಹದಿಮೂರು ವಯಸ್ಸು ಅಷ್ಟೇ. ಹನ್ನೆರಡು ಹದಿಮೂರು ವಯಸ್ಸು ಕೂಡ ಇಲ್ಲ. ಆ ವಯಸ್ಸಲ್ಲೇ ನಮ್ಮದೊಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಒಂದು ಜಾಗ ಇತ್ತು. ಅದೊಂದು ತಿಪ್ಪೆ ತಿಪ್ಪೆ ಹಾಕ್ತೀವಿ ಊರಿನ ಹೊರಗಡೆ. ಈ ದನ ಕರೋದು ಕಸ ಎಲ್ಲ ತಗೊಂಡೋಗಿ, ಸಗಣಿ ಎಲ್ಲ ತಗೊಂಡೋಗಿ ಆ ತಿಪ್ಪೆಗೆ ಹಾಕ್ತೀವಿ. ಆ ತಿಪ್ಪೆ ಪಕ್ಕದಲ್ಲೇ ಒಂದಷ್ಟು ಒಂದೇ ಒಂದು ಸೈಟ್ ಇತ್ತು ನಮ್ಮದು. ಆ ಸೈಟಲ್ಲಿ ಅಗೆಯೋಕ್ಕೆ ಆಗೋದಿಲ್ಲ, ಬರೀ ಗೊರ್ಜು ಮಣ್ಣು ಅಂತಾರೆ, ಕಲ್ಲು ಕಲ್ಲುಗಳು, ಬರೀ ಕಲ್ಲುಗಳ ಥರ ಮಣ್ಣಿರುತ್ತೆ, ಅದು ತೋಡೋಕ್ಕೆ ಆಗೋದಿಲ್ಲ, ಅಗೆಯೋಕ್ಕೆ ಆಗೋಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಆದರೂ ನಾನು ಕಷ್ಟಪಟ್ಟು ಅಗೆದು ಅಗೆದು ಬೇವಿನ ಗಿಡ, ಬೇವಿನ ಗಿಡಗಳು ಸಣ್ಣದು ಉಣ್ದೆ. ಆಮೇಲೆ ಎಲೆ ತೋಟಗಳಲ್ಲಿರುತ್ತೆ, ತಾಂಬೂಲ ಎಲೆ ಬರುತ್ತಲ್ಲ, ತಾಂಬೂಲ ಅಡಿಕೆ ಎಲೆ ಅಂತೀವಿ ಅದನ್ನು, ತಾಂಬೂಲ ಎಲೆ ಬರುತ್ತಲ್ಲ, ಆ ತೋಟಗಳಲ್ಲಿ ಒಂದು ಮರ ಇರುತ್ತೆ ಅದು. ಆಮೇಲೆ ಒಳ್ಳೆ ಬೇವಿನ ಗಿಡ, ಆಮೇಲೆ ನುಗ್ಗೆ ಗಿಡ, ನುಗ್ಗೆ ಮರ, ನುಗ್ಗೆ ಗಿಡ, ನೇರಳೆ ಗಿಡ, ಮಾವಿನ ಗಿಡ, ಆಮೇಲೆ ಹುಣಸೆ ಗಿಡ, ಈ ರೀತಿ ಕೆಲವು ಗಿಡಗಳೆಲ್ಲ ತಂದು ಅಲ್ಲಿ ಉಣ್ತಾಯಿದ್ದೆ. ಅಲ್ಲಿ ಪಕ್ಕದಲ್ಲೇ ಕೆರೆ ಇತ್ತು, ಅಲ್ಲಿಂದ ನೀರು ತಂದಾಕ್ತಾಯಿದ್ದೆ. ಒಬ್ಬ ಅಮ್ಮ ಹೇಳಿದ್ರು ನನಗೆ, ಒಬ್ಬ ಅಮ್ಮ ಪೂಜಮ್ಮ ಅಂತಿದ್ರು ನಮ್ಮೂರಲ್ಲಿ. ಆ ಅಮ್ಮ ನಾನು ನೋಡಿಬಿಟ್ಟು, ಏನು ನಿನ್ಗೆ ಇಷ್ಟೊಂದು ಆಸೆನಾ ಅಂತ ಕೇಳಿಬಿಟ್ರು. ಇಷ್ಟೊಂದು ಆಸೆನಾ ಈ ವಯಸ್ಸಿಗೆ ನಿನಗೆ ಅಂದರು ಆ ಅಮ್ಮ. ನನಗೆ ಒಂಥರ ಮುಜುಗರ ಆಗಾಯಿತು, ಬೇಜಾರಾಗಾಯಿತು. ಯಾಕೆ ಬೇಜಾರಾಗೈತಂದರೆ, ಆಸೆನೇ ಅಂದ್ಬಿಟ್ರಲ್ಲ ಯಮ್ಮ ನನಗೆ. ನನಗೆ ನಿಜವಾಗ್ಲೂ ಆಸೆ ಇರಲಿಲ್ಲ. ನನಗೆ ಆಸೆ ಇದ್ದಿದ್ದು ಪ್ರೀತಿ, ಪ್ರಕೃತಿ ಮೇಲೆ ಪ್ರೀತಿ. ಈ ಪ್ರಕೃತಿಯಲ್ಲೆಲ್ಲ ಗಿಡ ಬೆಳೆಸ್ಬೇಕಲ್ಲ ಆಸೆ. ಆ ವಯಸ್ಸಿಗೆ ಹನ್ನೆರಡು ವಯಸ್ಸು ರೀ, ಬರೀ ನಾನು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡು. ನನಗೆ ಸ್ವಲ್ಪ ವಯಸ್ಸಾಗಾಗಿತ್ತು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ, ಅದಕ್ಕೆ ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಎಲ್ಲ ಆ ಕೆಲಸ ಮಾಡ್ತಿದ್ದೆ. ಆ ಅಮ್ಮ ಹೇಳಿದ್ದಕ್ಕೆ ನನಗೆ ಯಾಕೋ ಬೇಜಾರಾಗೋಯ್ತು. ಇಲ್ಲಿ ಮೇಲೆ ಆ ಗಿಡ ಎಲ್ಲ ಉಳ್ಬಾರ್ದು ಅಂದ್ಬಿಟ್ಟು ಬಿಟ್ಬಿಟ್ಟೆ. ಅಷ್ಟೊತ್ತಿಗೆ ಒಂದು ಹತ್ತಿಪ್ಪತ್ತು ಗಿಡ ಹೂಡಿದ್ದೆ. ಆಮೇಲೆ ಅದಕ್ಕೆ ನಾನು ನೀರು ಹಾಕಲಿಲ್ಲ. ಆಮೇಲೆ ಅಲ್ಲಿ ಕುರಿ ಮೇಕೆ ತಿನ್ಕೊಂಡು ಹೋಯ್ತು. ಸ್ವಲ್ಪ ನಾನು ಸುತ್ತಲೂ ಬೇಲಿನೂ ಹಾಕಿದ್ದೆ. ಆದರೂ ಎಲ್ಲ ಹಾಳಾಯಿತು, ಎಲ್ಲ ಹಾಳಾಯಿತು, ಅಲ್ಲಿ ಏನಿಲ್ಲ. ಲಾಸ್ಟ್ ಒಂದೇ ಒಂದು ಗಿಡ ಉಳ್ಕೊಳ್ತು, ಅದು ಅರಳಿ ಮರ. ಅರಳಿ ಮರ ಇರಬೇಕು, ಒಂದು ಉಳ್ಕೊಂಡಿತ್ತು. ಅರಳಿ ಮರನೋ ನೇರಳೆ ಮರನೋ ಯಾವುದೋ ಒಂದು ಉಳ್ಕೊಂಡಿತ್ತು. ಆಮೇಲೆ ಆ ಸೈಟ್ಲು ನಾವು ನೆಕ್ಸ್ಟ್ ಬೇರೆಯವ್ರು ಮಾರಿಬಿಟ್ರಿ ಬಿಡಿ, ಅದು ಬೇರೆ ವಿಚಾರ. ಹೀಗೆ ಆಗ ಆಗ ವಯಸ್ಸಲ್ಲಿ ಮಾಡಿದೆ. ಆಮೇಲೆ ಲೈಫ್ ಲಾಂಗ್ ನನಗೆ ಅದೇ ಆಸೆ ಇತ್ತು. ಆಮೇಲೆ ಈ ಮನೆಗೆ ಈ ಮನೆಗೆ ಇಲ್ಲಿ ಬಂದಿದ್ದು ನಾನು ಹತ್ತೊಂಬತ್ತನೇ ಇಸ್ವಿ. ಎಷ್ಟನೇ ಇಸ್ವಿ? ಹತ್ತೊಂಬತ್ತು, ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ಏಪ್ರಿಲ್, ಮಾರ್ಚ್ ಏಪ್ರಿಲಲ್ಲಿ ಬಂದೆ ಇಲ್ಲಿ. ಆಮೇಲೆ ನಾನು ಇಲ್ಲೇನು ಗಿಡಗಳು ಉಣ್ಲಿಲ್ಲ. ಯಾರೋ ಒಂದು ದಿವಸ ಅಲ್ಲಿ ಪಕ್ಕದಲ್ಲಿರೋ ಮರ, ಪಕ್ಕದ ತೋಟದಲ್ಲಿ ಒಂದು ಹಲಸಿನ ಮರ, ಅಲ್ಲಿಂದ ಅಲ್ಲಿ ಪಕ್ಕದಲ್ಲೇ ವಾಲಿಬಾಲ್ ಕೋರ್ಟ್ ಇದೆ, ವಾಲಿಬಾಲ್ ಕೋರ್ಟ್ ಅಂತಾರೆ. ಅಲ್ಲಿ ವಾಲಿಬಾಲ್ ಆಡ್ತಾರೆ ಕೆಲವರು ಹುಡುಗರೆಲ್ಲ, ಊರಿನವರು. ಅವರು ಅಲ್ಲಿ ಹಲಸಿನ ಮರದಲ್ಲಿ ಹಲಸಿನಕಾಯಿ ತಂದು ನಮ್ಮ ನಮ್ಮ ಮನೆ ಮೇಲೆ ಇಟ್ಬಿಟ್ಟಿದ್ದಾರೆ, ಈ ಮನೆ ಮೇಲೆ ಇಟ್ಬಿಟ್ಟಿದ್ದಾರೆ. ಒಂದು ದಿವಸ ಒಂದು ಕಾಯಿ ತಂದರು, ಇಲ್ಲೇ ಕಟ್ ಮಾಡಿದ್ರು. ನನ್ನ ಹತ್ರ ಚಾಕು ತಗೊಂಡು ಕಟ್ ಮಾಡಿ ನನಗೂ ಕೊಟ್ಟರು, ನಾನು ತಿಂದೆ. ಆಮೇಲೆ ಇನ್ನೊಂದು ದಿನ ನೋಡ್ತೀನಿ ಮನೆ ಮೇಲೆ ಕಾಯಿ ಇದೆ, ಯಾರು ಇಟ್ಟಿದ್ದಾರೆ ಗೊತ್ತಿಲ್ಲ. ನಾನು ಒಂದು ಎರಡು ದಿನ ನೋಡಿದೆ, ಅದು ಅಲ್ಲೇ ಆಯಿತು. ಆಮೇಲೆ ಅದು ಅಲ್ಲೇ ಹಣ್ಣಾಯಿತು. ಆಮೇಲೆ ನಾನೇ ತಗೊಂಡು ಬಂದು ಕಟ್ ಮಾಡಿ ತಿಂದಾಗಿದೆ. ಅದರ ಬೀಜಗಳೆಲ್ಲ ತಗೊಂಡೋಗಿ ಇಲ್ಲೇ ಹಾಕಿದೆ. ಅಲ್ಲಿ ಒಂದು ಮರ ಬೆಳೆದಿದೆ ಈಗ, ಎರಡು ಎರಡು ಗಿಡ ಬೆಳೆದಿದೆ ಹಲಸಿನ ಗಿಡ ಅಲ್ಲ. ಆಮೇಲೆ ಈ ಮನೆ ಪಕ್ಕದಲ್ಲೇ ನನಗೊಂದು ಕರಿಬೇವು ಗಿಡ ಬೇಕಾಗಿತ್ತು. ಯಾಕಂದರೆ ಇಲ್ಲಿ ನನಗೆ ಕರಿಬೇವು ಸೊಪ್ಪಿಗೆ ಊರು ಒಳಗಡೆ ಹೋಗಿ ಅಲ್ಲಿ ನಮ್ಮ ಅತ್ತಿಗೆ ಮನೆ ಇದೆ, ನಮ್ಮ ಅಣ್ಣನ ಅತ್ತಿಗೆ ಮನೆ, ಅಲ್ಲಿ ಹೋಗಿ ಕಿತ್ಕೊಂಡು ಬರ್ತಿದ್ದೆ. ಸರಿ, ನಾನೇ ಒಂದು ಇಲ್ಲಿ ಗಿಡ ಉಣೋಣ ಅಂದ್ಬಿಟ್ಟು ನಮ್ಮ ಹುಡುಗರಿಗೆ, ಒಂದಿಬ್ಬರು ಹುಡುಗರಿಗೆ ಹೇಳಿ ಎಲ್ಲೋ ಬೇರೆ ಕಡೆಯಿಂದ ಕರಿಬೇವು ಗಿಡ ಎರಡು ಗಿಡ ಉಣ್ದೆ. ಒಂದು ಗಿಡ ಹಾಳಾಯಿತು, ಒಂದು ಗಿಡ ಬೆಳೀತು ಕರಿಬೇವು ಗಿಡ. ಆಮೇಲೆ ನಮ್ಮ ಫ್ರೆಂಡು ಒಬ್ಬ ಇದ್ದಲ್ಲ, ಭೋಜರಾಜ್ ಅಂತೆಲ್ಲ ಫ್ರೆಂಡು, ಅವ್ರದ್ದು ನೇರಳೆ ನೇರಳೆ ತೋಟ ಇದೆ. ಅಲ್ಲಿ ಹೋಗಿ ಕಾಯಿಗಳೆಲ್ಲ ತರ್ತಿಲ್ಲ ನಾನು ವರ್ಷಕ್ಕೊಂದು ಸಾರಿ, ಒಂದು ಎರಡು ಮೂರು ಸಾರಿ ಅಲ್ಲಿ ಹೋಗಿದ್ದೀನಿ. ವೀಡಿಯೋನೂ ಹಾಕಿದ್ದಿಲ್ಲ ನಾನು, ನನ್ನ ವೀಡಿಯೋಗಳಲ್ಲಿದೆ ನೋಡಿ, ವೀಡಿಯೋನೂ ಹಾಕಿದ್ದೀನಿ ನೇರಳೆ ಕಾಯ್ದು ಅವ್ರ ಫ್ರೆಂಡ್ ತೋಟದಲ್ಲಿ. ಅದರಲ್ಲಿ ಆ ಹುಡುಗಾಲು ಇದ್ದಾಳೆ, ನಮ್ಮ ಫ್ರೆಂಡು ಇದ್ದಾರೆ ಆ ವೀಡಿಯೋನಲ್ಲಿ. ಆ ಬೀಜಗಳಿರುತ್ತಲ್ಲ, ಇಲ್ಲಿ ತಂದಾದ್ಮೇಲೆ ಬೀಜಗಳು ಅದನ್ನು ಇಲ್ಲಿ ಹಾಕಿದೆ, ಅದು ಬೆಳೀತು, ಈಗ ಮರ ಆಗಿದೆ. ಗೊತ್ತಾಯ್ತಲ್ಲ? ಅಂದರೆ ನೇರಳೆ ಗಿಡ, ಕರಿಬೇ ಗಿಡ, ಹಲಸಿನ ಗಿಡ ಇಷ್ಟು. ಇಲ್ಲಿ ಉಳ್ದಂಗೆ ನುಗ್ಗೆ ಗಿಡ ಒಂದಿದೆ, ಬೇವಿನ ಗಿಡ ಒಂದು ಬೇರೆಯವ್ರು ಬೆಳೆಸಿದ್ದು. ಇಲ್ಲಿ ಉಳ್ದಾಗೆ ಹುಣಸೆ ಗಿಡ, ಬಾವಿನ ಗಿಡ, ಕಾರೆ ಮುಳ್ಳು ಗಿಡ, ಇದೆಲ್ಲ ಕಾರೆ ಹಣ್ಣು ಅಂತಾರೆ, ಕಾರೆ ಹಣ್ಣು ಅದು. ಇಲ್ಲೂ ಬೇರೆ ಎಲೆ ಎಲೆ ತೋಟ ತಾಂಬಲ್ ತೋಟದಲ್ಲಿರೋದು. ಇದೆಲ್ಲ ದೈವ ನನಗೆ, ಆ ಯಕ್ಷದೇವರು ವನದೇವತೆ ವನದೇವತೆ ನನಗೆ ಕೊಟ್ಟಿದ್ದು. ನೋಡಿ, ಮನೆ ಸುತ್ತಲೂ ಈಗ ಮರಗಳಿದೆ. ಎಷ್ಟು ಮರ ಇದೆ ಗೊತ್ತಾ ಟೋಟಲಾಗಿ?
ಟೋಟಲಾಗಿ ತುಳಸಿ ಗಿಡನೂ ಸೇರಿದರೆ ತುಳಸಿ ಗಿಡನೂ ಸೇರಿದರೆ ಹನ್ನೊಂದಿರುತ್ತೆ. ದಶಾವತಾರ, ಏಕದಶಾವತಾರ ಹನ್ನೊಂದು ಇರುತ್ತೆ ಮನೆ ಸುತ್ತಲೂ. ಮನೆಗೆ ಅಟ್ಯಾಚ್ ಆಗಿ ಗಿಡಗಳು, ಈ ಮನೆಗೆ ಅಟ್ಯಾಚ್ ಆಗಿ ಹನ್ನೊಂದು ಗಿಡಗಳಿರುತ್ತೆ, ಹನ್ನೊಂದು ಗಿಡಗಳಿರುತ್ತೆ. ಗೊತ್ತಾಯ್ತಾ? ಎಲ್ಲ ಹೇಳ್ದೆ, ಹನ್ನೊಂದು ಗಿಡಗಳಿರುತ್ತೆ. ಆಮೇಲೆ ಉತ್ತರಕ್ಕೆ ವರದರ ವರದರಾಜ ಸ್ವಾಮಿ ಬೆಟ್ಟ ಇದೆ, ಉತ್ತರಕ್ಕೆ ಮದ್ದೇರಿ ಇದೆ. ಪುನರ್ಜನ್ಮ ರಾಮಚಂದ್ರ ಗುರೂಜಿ ಇದ್ದಾರಲ್ಲ, ಅವರು ಇಲ್ಲಿಂದ ಮುಕ್ಕಾಲು ಕಿಲೋಮೀಟ್ರ್ ದೂರದಲ್ಲಿದೆ ಮದ್ದೇರಿ. ಪುನರ್ಜನ್ಮ ರಾಮಚಂದ್ರ ಗುರೂಜಿ ಅವ್ರ ಊರು ಇಲ್ಲಿಂದ ಮುಕ್ಕಾಲು ಕಿಲೋಮೀಟ್ರ್ ಇದೆ. ನಮ್ಮೂರಿಗೆ ಅವ್ರವ್ರಿಗೆ ಮುಕ್ಕಾಲು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಅವ್ರದ್ದು ಬೆಟ್ಟ ಇದೆ, ಊರಿಗೆ ಅಟ್ಯಾಚ್ ಆಗಿ ಬೆಟ್ಟ ಇದೆ ಅವ್ರದ್ದು, ಇಲ್ಲಿ ಕಾಣಿಸುತ್ತೆ. ಆ ಬೆಟ್ಟದ ಮೇಲೆ ವರದರಾಜ ಸ್ವಾಮಿ ಗುಡಿ ಇದೆ ಒಂದು, ಇಲ್ಲೊಂದು ಹನುಮಂತ ದೇವರ ಗುಡಿ ಇದೆ ಬೆಟ್ಟದ ಮೇಲೆ. ಕೆಳಗಡೆ ಊರಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನ ಇದೆ, ನವಗ್ರಹ ದೇವಸ್ಥಾನ ಇದೆ, ಸರಿನಾ? ಹಾಗೆ ರಾಮಚಂದ್ರ ಗುರೂಜಿದು ಮಠ ಇದೆ ಮದ್ದೇರಿನಲ್ಲಿ, ಕೆಳಗಡೆ ಬೆಟ್ಟದ ಪಕ್ಕದಲ್ಲೇ ಇದೆ ಅವ್ರದ್ದು. ಆ ಬೆಟ್ಟ ಈ ಮನೆಗೆ ಬಾಗಿಲಿದು, ನಮ್ಮ ಬಾಗಿಲು ಉತ್ತರಕ್ಕಿದೆ, ಉತ್ತರಕ್ಕಿದೆ ನಮ್ಮ ಬಾಗಿಲು ಉತ್ತರಕ್ಕೆ. ಹಾಗೆ ಈ ಊರು ಮಲಂಡಳ್ಳಿ ಕೂಡ, ನಮ್ಮ ಹಳ್ಳಿ ಮಲ ನಮ್ಮ ಹಳ್ಳಿ ಮಲಂಡಳ್ಳಿ ಉತ್ತರಕ್ಕಿದೆ, ಇಲ್ಲೇ ಸ್ವಲ್ಪ ದೂರದಲ್ಲಿದೆ ಊರು, ಸರಿನಾ? ಹಾಗೆ ನಮ್ಮ ಮನೆ ಪೂರ್ವಕ್ಕೆ ನನ್ನ ಅಡುಗೆ ಮನೆ ಇದೆ, ನೋಡಿರ್ಬೋದು ನನ್ನ ಅಡುಗೆ ಮನೆ ಇದು, ಇದೆಲ್ಲ ನನ್ನ ಅಡುಗೆ ಮನೆ. ನನ್ನ ಫ್ರಿಡ್ಜೆಲ್ಲ ಪೂರ್ವಕ್ಕಿದೆ. ಅಲ್ಲೊಂದು ಕಿಟಕಿ ಇಟ್ಟಿದೆ ನೋಡಿ ಪೂರ್ವಕ್ಕೆ. ಮಾವಿನ ಮರ, ಮಾವಿನ ಮರ ಇರೋದು ಪೂರ್ವಕ್ಕೆ ಈ ಮನೆಗೆ, ಓಕೆನಾ? ಆಮೇಲೆ ಹಿಂದ್ಗಡೆ ಮನೆ ಹಿಂದ್ಗಡೆ ಮಲ್ಲೇಶ್ವರ ಬೆಟ್ಟ ಇದೆ. ಈಗ ಸದ್ಯಕ್ಕೆ ಅಲ್ಲಿ ಬೈಲಿದೆ, ಹಿಂದ್ಗಡೆ ಬೈಲಿದೆ. ಬೇವಿನ ಮರ, ಆಮೇಲೆ ಮುಳ್ಳು ಗಿಡ ಹೇಳಿದ್ನಲ್ಲ ಅದು, ಆಮೇಲೆ ಎಲೆ ತೋಟದಲ್ಲಿ ಇರುತ್ತಲ್ಲ ಆ ಮರ, ಯಾವುದೋ ದಕ್ಷಿಣಕ್ಕೆ. ಈಗ ನಾನು ಉತ್ತರಕ್ಕೆ ಮುಖ ಮಾಡಿ ಕೂತಿದ್ದೀನಿ, ನನ್ನ ಹಿಂದ್ಗಡೆ ಇರೋದೇ ದಕ್ಷಿಣ, ಓಕೆನಾ? ಆಮೇಲೆ ಈ ಕಡೆ ಇರೋದು ಪಶ್ಚಿಮ, ಇದು ಪಶ್ಚಿಮ, ಇದು ಉತ್ ಇದು ದಕ್ಷಿಣ, ಇದು ಪೂರ್ವ, ಇದು ಉತ್ತರ, ಗೊತ್ತಾಯ್ತಲ್ಲ? ಇದು ಉತ್ತರ, ಇದು ಪೂರ್ವ, ಇದು ದಕ್ಷಿಣ, ಇದು ಪಶ್ಚಿಮ. ಪಶ್ಚಿಮದ ಕಡೆ ನೇರಳೆ ಮರ, ನುಗ್ಗೆ ಮರ, ಹಾಗೆ ಬೇವಿನ ಮರ ಒಂದಿದೆ, ಹಾಗೆ ಕರಿಬೇವು ಇದೆ, ಹಳಸಲ್ ಮರ ಇದೆ, ಓಕೆನಾ? ಹಾಗೆ ದಕ್ಷಿಣಕ್ಕೆ ಎಲೆ ತೋಟದಲ್ಲಿರೋ ಮರ, ಕಾರೆ ಗಿಡ, ಆಮೇಲೆ ಬೇವಿನ ಮರ ಇದೆ. ಆಮೇಲೆ ಪೂರ್ವಕ್ಕೆ ಮಾವಿನ ಮರ ಇದೆ. ಹಾಗೆ ಉತ್ತರಕ್ಕೆ ಪಕ್ಕದಲ್ಲಿ ತುಳಸಿ ಗಿಡ ಇದೆ. ಆಮೇಲೆ ಅಲ್ಲಿ ಇಪ್ಪನೇರಳೆ ಗಿಡ ಇದೆ, ಒಂದು ಇಪ್ಪನೇರಳೆ ಗಿಡ ಇದೆ, ಹುಳ ಮೇಸ್ತಾರಲ್ಲ ರೇಷ್ಮೆ ಬೆಳೆ, ಅದು ಇಪ್ಪನೇರಳೆ ಗಿಡ ಇದೆ ಪೂರ್ವಕ್ಕೆ. ತುಳಸಿ ಗಿಡ ಇದೆ, ಹುಣಸೆ ಮರ ಇದೆ. ಇಷ್ಟು ಮರಗಳು ಈ ಮನೆ ಸುತ್ತಲೂ ಇದೆ. ಮೇಲುಗಡೆ ಆಕಾಶ ಇದೆ, ಕೆಳಗಡೆ ಭೂಮಿ ಇದೆ, ಆಯಿತಾ? ಇಲ್ಲ ಒಂದೊಂದು ದಿಕ್ಕಿಗೂ ಒಂದೊಂದು ದೇವತೆಗಳೆಲ್ಲ ನಿಮ್ಗೆ ಗೊತ್ತು. ಇದು ವಾಸ್ತು ದೇವತೆ. ನಮ್ಮ ಮನೆ ತುಂಬ ಚಿಕ್ಕದು. ಈ ಮನೆ ನಂದು ಸ್ವಂತದ್ದಲ್ಲ, ಇಲ್ಲಿರೋ ಆಸ್ತಿ ನಮ್ಮದಲ್ಲ. ಈ ಊರಲ್ಲಿ ನಂದು ಒಂದು ಇಂಚು ಭೂಮಿ ಇಲ್ಲ, ಒಂದು ಗುಡಿಸಲು ಮನೆ ನಂದು ಅಂತ ಇಲ್ಲ, ಓಕೆನಾ?
ಕೇಳಿಸ್ಕೊಂಡ್ರಾ? ನಾನು ಹೇಳಿದ್ದೆಲ್ಲ ಸರಿಲ್ಲ. ನಾನು ಈಗ ಈ ಮನೆಯದು ವಾಸ್ತುದು ಸಣ್ಣದು ವೀಡಿಯೋ ತೋರಿಸ್ತೀನಿ, ಅದು ನೋಡ್ಕೊಳ್ಳಿ. ಆಮೇಲೆ ನೀವು ಕೂಡ ಅದೇ ರೀತಿ ನೀವು ವಾಸ್ತು ಎಲ್ಲ ಮೇಂಟೈನ್ ಮಾಡಿ, ಸರಿಲ್ಲ? ಇದು ನಮ್ಮ ಪುಟ್ಟ ಮನೆ. ಹಾಗಂತ ಇದು ನಮ್ಮ ಸ್ವಂತ ಮನೆ ಅಲ್ಲ. ಸ್ವಂತ ಮನೆ ಅಲ್ಲದೆ ಇದ್ರೂ ಕೂಡ ಬೇರೆಯವ್ರ ಮನೆ. ಮೂರುವರೆ ಎಕರೆ ಇಲ್ಲಿ ಹುಣಸೆ ತಪ್ಪಿದೆಯಲ್ಲ ಮುಂದ್ಗಡೆ, ಇದೆಲ್ಲ ಈ ಮನೆ ಓನರ್ಗೆ ಸೇರಿದ್ದು. ಹಿಂದ್ಗಡೆ ಅಕ್ಕಪಕ್ಕ ಬೇರೆಯವ್ರದ್ದಿರುತ್ತೆ, ಗೊತ್ತಾಯ್ತಲ್ಲ? ನೋಡಿ, ಈ ರೀತಿ ಮನೆ ಬೇಕು ಎಲ್ಲೋ ಒಂದು ಊರಿನ ಹೊರಗಡೆ, ಊರಿನ ಹೊರಗಡೆ ಸಾಮಾನ್ಯವಾಗಿ ಇಲ್ಲಿ ಯಾರೂ ಬರಲ್ಲ. ಯಾರೋ ಬಂದರೆ ಅಕ್ಕಪಕ್ಕ ತೋಟಗಳವರು ಯಾವಾಗೋ ಒನ್ ಟೈಮ್ ಬರ್ತಾರೆ, ಸುಮ್ಮನೆ ಆಗಿ ಮಾತಾಡಿಸಿ ಹೊರ್ಟೋಗ್ತಾರೆ. ನನಗೆ ಇಲ್ಲಿ ಧ್ಯಾನ, ತಪಸ್ಸು, ಯೋಗ ಇದೆಲ್ಲ ಮಾಡಲಿಕ್ಕೆ ಇಲ್ಲಿ ಅನುಕೂಲ. ಈ ರೀತಿ ಒಂದು ಜಾಗ ಬೇಕಂತ ಸುಮಾರು ವರ್ಷಗಳ ಕಾಲ ನಾನು ಬೆಂಗಳೂರಲ್ಲಿ, ಮೈಸೂರು, ನಂಜನಗೂಡು, ಹಾಗೆ ಬೇರೆ ಬೇರೆ ಊರುಗಳಲ್ಲೆಲ್ಲ ನಾನು ಶ್ರೀರಂಗಪಟ್ಟಣ ಇಂಥ ಕಡೆಲ್ಲ ಹುಡುಕಿದ್ದೀನಿ. ಎಲ್ಲಿ ನನಗೆ ಒಂಟಿಯಾಗಿ ಸಿಗಲಿಲ್ಲ. ಲಾಸ್ಟಿಗೆ ಇಲ್ಲೊಂದು ಹಾಳು ಬಿದ್ದ ಮನೆ, ಪಾಳು ಬಿದ್ದ ಮನೆ ಅಂತ ಇಟ್ಕೊಳ್ಳಿ ಫಸ್ಟು. ಆಗ ಬಾತ್ರೂಮ್ ಟಾಯ್ಲೆಟ್ ಕೂಡ ಇರಲಿಲ್ಲ. ಆಮೇಲೆ ಹೇಗೋ ರೆಡಿ ಮಾಡಿಕೊಂಡೆ, ಓಕೆನಾ? ಈಗ ನೋಡೋಣ. ನೋಡಿ, ಇದು ಇಪ್ಪನೇರಳೆ ಗಿಡ. ಏನು ಇಪ್ಪಲೇರಳೆ ಗಿಡ ಅಂದರೆ ರೇಷ್ಮೆ ಬೆಳೀತಿರಲ್ಲ, ಅದು ಯಾವ ದಿಕ್ಕಿಗಿದೆ? ಮನೆಯಿಂದ ಒಂದು ಕಾರ್ನರಲ್ಲಿದೆ, ಮನೆ ಕಾರ್ನರಲ್ಲಿದೆ, ಗೊತ್ತಾಯ್ತಲ್ಲ? ಉತ್ತರಕ್ಕೂ ಪಶ್ಚಿಮಕ್ಕೂ ಮಧ್ಯದಲ್ಲಿ ಈ ಇಪ್ಪನೇರಳೆ ಗಿಡ ಇದೆ. ಆಮೇಲೆ ಅದರ ಪಕ್ಕದಲ್ಲಿ ಒಂದಿದೆ, ಎಲ್ಲಿ ತೋರಿಸ್ತೀನಿ ರೀ ಒಂದು ನಿಮಿಷ. ಎಲ್ಲಿ ಗೊತ್ತಾ? ನುಗ್ಗೆ ಗಿಡ ಇದೆ ನೋಡಿರಿ. ಇದು ನುಗ್ಗೆ ಗಿಡ ತುಂಬ ದೊಡ್ಡದಾಗಿತ್ತು, ನುಗ್ಗೆ ಗಿಡ ತುಂಬ ದೊಡ್ಡದಾಗಿತ್ತು. ಆದರೆ ಇದು ತುಂಬ ಎತ್ತರಕ್ಕೆ ಬೆಳೆಯುತ್ತೆ ನುಗ್ಗೆ ಗಿಡ ಅಂದ್ಬಿಟ್ಟು ನಾನೇ ಹೊಡೆದಾಕ್ದೆ, ನಾನೇ ಒಡ್ಸ ಹೊಡೆದಾಕ್ದೆ ಇದು. ಯಾಕೆ ಅಂದರೆ, ಯಾಕೆ ಒಡ್ಸಾಕ್ದೆ ಅಂದರೆ, ಇದರ ಸೊಪ್ಪಿದೆಯಲ್ಲ, ಸೊಪ್ಪಿನ ಸಾರು ಮಾಡ್ತೀನಿ ನಾನು, ಬಸ್ಸಾರು ಮಾಡ್ತೀನಿ ಆಗಾಗ. ಕೆಳಗಡೆಲೇ ಇದ್ದರೆ ಚಿಗುರು ಬಂದರೆ ಕೆಳಗಡೆ ರೆಂಬೆಗಳು ನಾವು ಕಿತ್ಕೋಬೋದು, ಸೊಪ್ಪು ಸಾರು ಮಾಡ್ಬೋದು. ಇದು ನುಗ್ಗೆ ಗಿಡ. ಅಲ್ಲಿಗೆ ಎಷ್ಟಾಯಿತು? ಇಪ್ಪಲೇರಳೆ ಒಂದಾಯಿತು, ನುಗ್ಗೆ ಗಿಡ ಒಂದಾಯಿತು. ಈಗ ಇನ್ನೊಂದು ತೋರಿಸ್ತಾ ಇದ್ದೀನಿ, ಇದು ನೇರಳೆ ಗಿಡ. ನಮ್ಮ ಫ್ರೆಂಡ್ ತೋಟದಲ್ಲಿ ಕಾಯಿ ತಂದು ತಿಂದು ಅದ್ರ ಬೀಜಗಳಾಗದೆ, ಸುಮಾರು ಬೀಜಗಳಾಗದೆ ಸುಮಾರು ಗಿಡಗಳು ಬಂದಿತ್ತು. ಲಾಸ್ಟ್ಗೆ ಒಂದು ಗಿಡ ಉಳ್ಕೊಂಡಿದೆ ಅಲ್ಲಿ. ಅಲ್ಲಿಗೂ ಎರಡು ಗಿಡ ಆಯಿತು. ಈ ಮನೆ ಓನರ್ ಒಂದು ಗಿಡನ ಹೊಡೆದಾಕ್ಬಿಟ್ಟು ಅದು ಕೆಳಗಡೆ ನೋಡಿ ಚಿಗುರು ಬಂದಿದೆ, ಅಲ್ಲಿ ಕೆಳಗಡೆ ಕಾಣಿಸುತ್ತಾ. ಆಮೇಲೆ ಇದಾದಮೇಲೆ ಕರಿಬೇವು ಗಿಡ ಒಂದು ತಂದು ಉಣಿಸಿದ್ದೆ ನೋಡಿ, ಆ ಕರಿಬೇವು ಗಿಡ ಕಾಣಿಸುತ್ತಾ. ಸದ್ಯಕ್ಕೆಲ್ಲ ಅಲ್ಲಿ ಸಾಂಬಾರಿಗೆ ಇದೇ ಗಿಡದಲ್ಲಿ ಯೂಸ್ ಮಾಡೋದು. ಅಲ್ಲಿಗೂ ಬೇರೆಯವ್ರು ಬಂದು ಕಿತ್ಕೊಂಡು ಹೋಗ್ಬಿಡ್ತಾರೆ, ಮುರ್ಕೊಂಡು ಹೋಗ್ಬಿಡ್ತಾರೆ ಇವರೇ. ಎಲ್ಲ ಎಲೆಗಳು ಮಾತ್ರ ಕಟ್ ಮಾಡ್ಕೋಬೇಕಲ್ವಾ, ಸಣ್ಣ ಸಣ್ಣದಾಗಿ ಹಾಕ್ ಮಾಡಲ್ಲ, ರೆಂಬೆಗಳ ಕಟ್ ಮಾಡಿ ಎತ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಇದು ಕಾಯಿ ಬಿಡುತ್ತೆ. ಈ ಕಾಯಿಯೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಶಕ್ತಿಗೆ ಒಳ್ಳೆಯದು, ಗ್ಯಾಸ್ಟ್ರಿಕ್ಗೆ ಒಳ್ಳೆಯದು, ನೆನ್ಪಿಟ್ಕೊಳ್ಳಿ.
ನೋಡಿ, ಜೀರ್ಣಶಕ್ತಿಗೆ, ಗ್ಯಾಸ್ಟ್ರಿಕ್ಗೆ ಇದೆಲ್ಲ ಒಳ್ಳೆಯದು. ಕರಿಬೇವು ಹೆಚ್ಚಾಗಿ ಬಳಸಿ ಸಾಂಬಾರಿಗೆ. ಕರಿಬೇವು ಚಟ್ನಿ ಮಾಡಿ, ಚಟ್ನಿ ಗೊತ್ತಲ್ಲ, ಚಟ್ನಿ, ಕರಿಬೇವು ಚಟ್ನಿ. ಇಲ್ಲ ಏನೇನೋ ಲೇಡೀಸ್ ಎಲ್ಲ ಈ ಅಡುಗೆಗಳು ಮಾಡ್ತಾರೆ, ಗೊತ್ತಾಯ್ತಾ? ಅಲ್ಲಿ ಎಷ್ಟು ಮರ ಆಯಿತು? ಹಿಪ್ಪನೇರಳೆ ಒಂದು, ನುಗ್ಗೆ ಮರ ಒಂದು, ಆಮೇಲೆ ನೇರಳೆ ಮರ ಒಂದು, ಕರಿಬೇವು ಮರ ಒಂದು. ಈ ಕಡೆ ನೇರಳೆ ಮರ, ಕರಿಬೇವು ಮರ ಪಶ್ಚಿಮಕ್ಕಿದೆ. ಆಮೇಲೆ ನೋಡಿ, ಈ ನೇರಳೆ, ಈ ಕರಿಬೇವು ಮರ, ಆಮೇಲೆ ನೇರಳೆ ಮರ ಪಶ್ಚಿಮಕ್ಕಿದೆ. ಅದ್ರ ಜೊತೆ ಇಲ್ಲೊಂದು ಮೇಕೆ ಎಲ್ಲ ಕುರಿಗಳೆಲ್ಲ ತಿನ್ನುತ್ತಲ್ಲ ಮರ ನೋಡಿ, ಅದು ಬೇವಿನ ಮರ. ಈ ಮರ ಎಲ್ಲ ಕುರಿಗಳು ಮೇಕೆಗಳು ತಿನ್ನುತ್ತೆ. ಇದು ಬಂದು ಅಶ್ವತ್ಥ ಕಟ್ಟೆ ಮೇಲೆ ಇರುತ್ತಲ್ಲ ಅದಲ್ಲ, ಅಶ್ವತ್ಥ ಕಟ್ಟೆ ಮೇಲೆ ಇರುತ್ತಲ್ಲ ಆ ಮರ ಅಲ್ಲ ಅದು. ಮೇಕೆಗಳಿಗೆ ಕುರಿಗಳಿಗೆ ಹಾಕ್ತಾರಲ್ಲ ಆ ಬೇವಿನ ಮರ. ಅಲ್ಲಿಗೂ ಆ ಮರ ತುಂಬ ಎತ್ತರಕ್ಕೆ ಬೆಳೆದಿತ್ತು, ನಾನೇ ಒಡ್ಸಾಕ್ದೆ. ಒಂದು ವೀಡಿಯೋ ಹಾಕಿದ್ದೀರಿ ನೋಡಿ, ಹಿಂದೆ ಅದನ್ನು ಒಡೆದಾಕಿದ್ವಿ. ಈಗ ಚಿಗುರು ಬಂದಿರೋದು ಮರ, ಸರಿಲ್ಲ? ಇಲ್ಲ ಮಲೆ ಹಿಂದ್ಗಡೆ ಏನಿದೆ ಅದು ನೋಡೋಣ. ನೋಡಿ, ಇದು ಮಲೆ ಹಿಂದೆ, ಮಲೆ ಇಲ್ಲದೆ ಏನೆಲ್ಲಿದೆ ಅಂತ ಆ ಕಡೆ ಹೋಗಿ ನೋಡೋಣ. ಇವರೇ ಆ ಕಡೆ ಹೋಗಿ ನೋಡೋಣ. ಮಲೆ ಇಲ್ಲದೆ ನೋಡ್ರಿ, ಹೊಲ ಹೊಲ ಮಾಡಿಲ್ಲ ಅವರು, ಈಗ ಖಾಲಿ ಜಾಗ ಇದೆ, ಹೊಲ ಮಾಡಿಲ್ಲ, ತೋಟ ಎಲ್ಲ ಅಲ್ಲಿ ಮಾಡ್ತಾರೆ. ಈಗ ಮಲೆ ಮುಂದ್ಗಡೆ ನೋಡೋಣ. ಮಲೆ ಬಂದು ಮುಂದೆ ಬಾಗಿಲು ಬಂದು ಉತ್ತರಕ್ಕಿದೆ, ಬಾಗಿಲು ಬಂದು ಉತ್ತರಕ್ಕಿದೆ. ಇಲ್ಲಿ ತುಳಸಿ ಗಿಡ ಇದೆ, ಮನೆ ಮುಂದ್ಗಡೆ ತುಳಸಿ ಗಿಡ. ಅದ್ರ ಪಕ್ಕದಲ್ಲಿ ನೋಡಿ ಕಾರ್ನರ್ ಇದೆ. ಈಗ ಉತ್ತರಕ್ಕೂ ಪೂರ್ವಕ್ಕೂ ಮಧ್ಯದಲ್ಲಿ ಹುಣಸೆ ಗಿಡ ಇದೆ. ಉತ್ತರಕ್ಕೂ ಪೂರ್ವಕ್ಕೂ ಮಧ್ಯದಲ್ಲಿ ಈ ಹುಣಸೆ ಗಿಡ ಇದೆ ಕಾರ್ನರಲ್ಲಿ. ಪೂರ್ವಕ್ಕೂ ಉತ್ತರಕ್ಕೂ ಮತ್ತೆ ಹುಣಸೆ ಗಿಡ. ಈಗ ಪೂರ್ವಕ್ಕೆ ಬಂದು ನಮ್ಮ ಮನೆ ಒಳಗಡೆ ಕಿಟಕಿ ಇರುತ್ತೆ, ಆದರೆ ಬಾಗಿಲು ಮರ ಇದೆ. ಪೂರ್ವಕ್ಕೆ, ಮನೆಯ ಪೂರ್ವಕ್ಕೆ ಕಿಟಕಿ ಇಟ್ಟಿದೆ, ನಾನೇ ಇಡ್ಸಿದ್ದು ಕಿಟಕಿ. ಮೊದಲು ಕಿಟಕಿ ಇರಲಿಲ್ಲ, ಮೊದಲು ಕಿಟಕಿ ಇರಲಿಲ್ಲ, ನಾನೇ ಇಡಿಸ್ದೆ ಪೂರ್ವಕ್ಕೆ, ಯಾಕೆಂದರೆ ಸೂರ್ಯನ ಕಿರಣಗಳು ಒಳಗಡೆ ಬರಲಿ ಅಂತ. ಈಗ ಮನೆ ಮೇಲೆ ಹೋಗಿ ನೋಡೋಣ, ಮನೆ ಮೇಲೆ ಹೋಗಿ ನೋಡೋಣ. ಈಗ ನನ್ನ ಲೆಫ್ಟ್ಗೆ, ಈಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ಲೆಫ್ಟಿಗೆ ದಕ್ಷಿಣ ದಕ್ಷಿಣ ದಿಕ್ಕು, ದಕ್ಷಿಣ ದಿಕ್ಕು. ಆಮೇಲೆ ದಕ್ಷಿಣ ದಿಕ್ಕಿಗೆ ನಾನು ಕೂತ್ಕೊಳ್ತೀನಲ್ಲ ಮನೆ ಒಳಗೆ, ನನ್ನ ಹಿಂದ್ಗಡೆ ಇರೋ ಮರ ನೋಡಿ, ಇದು ಆ ಮನೆ ಮೇಲೆ ಏನಾಗಿದೆ ಹರಡ್ಕೊಂಡಿದ್ದು. ಇಲ್ಲೂ ದೊಡ್ಡದಾಗಿತ್ತು, ಮನೆ ಓನರ್ ಹೊಡೆದಾಕ್ಬಿಟ್ಟ ಈ ಮರ ಎಲ್ಲ, ಬೇವಿನ ಮರ ಎಲ್ಲ ಮನೆ ಓನರು ಹೊಡೆದಾಕ್ಬಿಟ್ಟ. ನಾನು ಹೊಡಿಲಿಲ್ಲ, ಮನೆ ಓನರು ಈ ಮರ ಎಲ್ಲ ಹೊಡೆದಾಕ್ಬಿಟ್ಟ, ಇಲ್ಲಾಂದರೆ ಇಲ್ಲೂ ತುಂಬ ದೊಡ್ಡದಾಗಿರ್ತಿತ್ತು. ಈ ಮನೆ ಮೇಲೆ ಬಿದ್ದಂಥ ಮಳೆ ಮಳೆ ನೀರನ್ನ ನಾನು ಬಾತ್ರೂಮಲ್ಲಿ ಶೇಖರಣೆ ಮಾಡ್ತೀನಿ ಡ್ರಮ್ಮುಗಳಲ್ಲಿ. ನೋಡಿ, ಪೂರ್ವಕ್ಕೆ ಬಾಗಿಲು ಮರ ಇದೆ, ಈ ಮನೆಯ ಪೂರ್ವಕ್ಕೆ ಬಾಗಿಲು ಮರ, ಆ ಕಾರ್ನರಲ್ಲಿ ಹುಣಸೆ ಮರ. ಅದೇ ದಕ್ಷಿಣಕ್ಕೆ ನಾನು ಒಳಗಡೆ ಕೂತ್ಕೊಂಡು ಮಾತಾಡ್ತೀನಲ್ಲ ಚೇರ್ ಮೇಲೆ ಅದು. ಈಗ ನೋಡಿ ಉತ್ತರ ದಿಕ್ಕು, ಇದು ಉತ್ತರ ದಿಕ್ಕು ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇದು ಉತ್ತರ ದಿಕ್ಕು. ಆ ಕಡೆ ಲವ ಹಳ್ಳಿ ಇದೆ, ಉತ್ತರ ದಿಕ್ಕಿಗೆ ಹಳ್ಳಿ ಇದೆ. ಇದು ಕಾರ್ನರಲ್ಲಿ ಹುಣಸೆ ಮರ ಇದೆ, ಇದು ಪೂರ್ವ ದಿಕ್ಕಿಗೆ ಬಾಗಿಲು ಮರ ಇದೆ. ಈಗ ದಕ್ಷಿಣ ದಿಕ್ಕಿದು, ಇದು ದಕ್ಷಿಣ ದಿಕ್ಕಲ್ಲಿ ಖಾಲಿ ಜಾಗ ಇದೆ, ಅವರು ಹೊಲ ಮಾಡ್ತಿದ್ರು. ಮತ್ತು ಇದು ಪಶ್ಚಿಮ ದಿಕ್ಕು, ಪಶ್ಚಿಮ ಮತ್ತು ಉತ್ತರಕ್ಕೆ ಮಧ್ಯದಲ್ಲಿ ಈ ಬೇಲ್ಮರ ಕಾರ್ನರಲ್ಲಿದೆ. ಯಾವುದು? ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮಧ್ಯದಲ್ಲಿ ಬೇವಿನ ಮರ ಇದೆ.
ದಕ್ಷಿಣಕ್ಕೂ ಪಶ್ಚಿಮಕ್ಕೂ ಮಧ್ಯದಲ್ಲಿ ಕಾರ್ನರಲ್ಲಿ ಇಲ್ಲೂ ಒಂದು ಮರ ಇದೆ. ಎಲ್ಲಿ ಮರ ಇದು? ಎಲೆ ತೋಟ ಇರುತ್ತಲ್ಲ, ತಾಂಬೂಲ ಬೆಳೀತಾರಲ್ಲ, ತಾಂಬೂಲ ಎಲೆ, ತಾಂಬೂಲ ಎಲೆ, ಈಳಿದೆಲೆ ಅಂತಾರೆ. ದೇವ್ರ ಮುಂದೆ ಎಲ್ಲ ಇಡ್ತೀವಲ್ಲ ಎಲೆ, ಗೌರಮ್ಮ ಗೌರಮ್ಮ ಅಂತಾರೆ ಹೆಣ್ಮಕ್ಳು. ಈ ಬೇವಿನ ಮರ ಎಲ್ಲಿ ಗೊತ್ತಾ? ಮೇಕೆಗಳೆಲ್ಲ ತಿನ್ನುತ್ತಲ್ಲ, ಆವಾಗಲೇ ತೋರಿಸ್ತಲ್ಲ ಆ ಕಡೆ, ಅದೇ ಮರ ಅದು. ಆಮೇಲೆ ನೋಡಿ ನೇರಳೆ ಗಿಡ, ಮೇಲೆ ಎಲ್ಲ ತೋರಿಸ್ತಾ ಇದ್ದೀನಿ, ನೇರಳೆ ಮರ, ನೇರಳೆ ಮರ ಇದು. ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ, ನೇರಳೆ ಮರ ಇದು. ಮನೆ ಮೇಲಿಂದ, ಮನೆ ಮೇಲ್ಗಡೆ ಬಂದಿದೆ ಅಟ್ಯಾಚ್ ಆಗಿ. ಆಮೇಲೆ ನುಗ್ಗೆ ಮರ ಕಾಣಿಸುತ್ತಲ್ಲ, ನುಗ್ಗೆ ಮರ ಫಸ್ಟ್ ದೊಡ್ಡದಾಗಿತ್ತು, ಒಡೆದಾಗಿದೆ. ಈಗ ನೋಡಿ ಒಳ್ಳೆ ಬೇವು, ಒಳ್ಳೆ ಬೇವು ಅಂದರೆ ಲಾಗರ್ ಕಟ್ಟೆ, ಅಶ್ವತ್ಥ ಕಟ್ಟೆ ಇರುತ್ತಲ್ಲ ಅದು. ಇದು ಏನಪ್ಪ ಅಂದರೆ ಇದಕ್ಕೊಂದು ಕಥೆಯಲ್ಲೇ ಇದೆ ಬೇವು ಮರಕ್ಕೆ. ಪ್ರ ಲಕ್ಷ್ಮೀ ನರಸಿಂಹಸ್ವಾಮಿ ಕಥೆ ಇದೆ. ನರಸಿಂಹ ಅವತಾರ ಆದಾಗ ನರಸಿಂಹ ದೇವರು, ನರಸಿಂಹ ಉಗ್ರ ನರಸಿಂಹ ಅವತಾರ ಆದಾಗ ಶಾಂತನಾಗಲಿಲ್ಲ. ಆಗ ಈ ಬೇವಿನ ಮರದಿಂದ ಜಗನ್ಮಾತೆ ಲಕ್ಷ್ಮೀ ಪ್ರತ್ಯಕ್ಷ ಆಗಿ ಹುಟ್ಟಿ ಪರ ಲಕ್ಷ್ಮಿ ಉಗ್ರ ನರಸಿಂಹನೆಲ್ಲ ಪ್ರಸನ್ನಗೊಳಿಸಿದ್ಲು ಮಹಾಲಕ್ಷ್ಮಿ. ಬೇವಿನ ಮರದಿಂದ ಹುಟ್ಟಿದ್ದಾಕೆ ಮಹಾಲಕ್ಷ್ಮಿ, ಗೊತ್ತಾಯ್ತಾ? ಉಗ್ರ ನರಸಿಂಹನೆಲ್ಲ ಪ್ರಸನ್ನಗೊಳಿಸ್ಲಿಕ್ಕೆ. ಆಮೇಲೆ ಮನೆ ಹಿಂದೆ ನಾನು ಕೂತ್ಕೊಳ್ತೀನಲ್ಲ, ಎದ್ಗಡೆ ನಾನು ಕೂತ್ಕೋತೀನಲ್ಲ, ಹಿಂದ್ಗಡೆ ದಕ್ಷಿಣ ದಿಕ್ಕಿದು. ದಕ್ಷಿಣ ದಿಕ್ಕಲ್ಲಿ ಈ ಮುಳ್ಳಿನ ಗಿಡ ಇದೆ. ಇದೆಲ್ಲ ಕಾರೆ ಗಿಡ, ಕಾರೆ ಗಿಡ ಅಂತಾರೆ. ನೀವು ನೋಡಿರ್ಬೋದು, ಇದು ಸಾಮಾನ್ಯವಾಗಿ ತೋಪುಗಳು, ಮಾವಿನ ತೋಪುಗಳು, ಹೊಂಗೆ ತೋಪುಗಳು, ನೀಲಗಿರಿ ತೋಪುಗಳು ಅಲ್ಲೆಲ್ಲ ಬೆಳೆಯುತ್ತೆ. ಕಾಡಲ್ಲಿ ಬೆಳೀತಿತ್ತು, ಕಾಡು ಒಂಥರ ತೋಪುಗಳಲ್ಲಿ ಬೆಳೆಯುತ್ತೆ. ಇದು ಕಾಯಿ ಬಿಡುತ್ತೆ, ಯೆಲ್ಲೋ ಕಲರ್ ಕಾಯಿ ಇರುತ್ತೆ. ಹಣ್ಣಾದರೆ ಭಾಳ ಟೇಸ್ಟ್ ಇರುತ್ತೆ ಇದು. ಹಣ್ಣಾದರೆ ಭಾಳ ಟೇಸ್ಟು. ಇದು ಮುಳ್ಳುಗಳಿರುತ್ತೆ. ಇದೆಲ್ಲ ಬಂಗಾರದ ಗಿಡ ಅಂತಾರೆ. ಬಂಗಾರ ಅಂದರೆ ಈ ಎಲೆಗಳಲ್ಲೇ, ಈ ಗಿಡದಲ್ಲಿ ಬಂಗಾರ ಮಾಡುವುದು ಅಂತಾರೆ. ಇದಿದ್ರೆ ಒಳ್ಳೆಯದು, ಆದರೆ ಮನೆ ಹಿಂದೆ ಇರಬೇಕು. ಬಂಗಾರದ ಗಿಡ ಎಲ್ಲ ಮನೆ ಮುಂದೆ ಎಲ್ಲ ಇರಬಾರ್ದು. ಮುಳ್ಳಿನ ಗಿಡ ಇದು ಒಂದು ಗಿಡ ಇದೆ, ಇದು ಒಂದು ಗಿಡ. ಆಮೇಲೆ ಬೇವಿನ ಗಿಡ ಒಂದು ನೋಡಿ, ಬೇವಿನ ಮರ ಒಂದು. ಆ ಕಡೆ ಕಾರ್ನರಲ್ಲಿ ಎಲೆ ತೋಟದಲ್ಲಿರುತ್ತಲ್ಲ, ಅಲ್ಲಿ ಈಳದೆಲೆ ತೋಟದಲ್ಲಿ ಆ ಮರ ಇದೆ. ಇದು ದಕ್ಷಿಣ ದಿಕ್ಕಿಗೆ ಇದೆ. ನಾನು ಕೂತ್ಕೊಳ್ತಿಲ್ಲಲ್ಲ, ಇದೇ ಮರ, ಬೇವಿನ ಮರ, ಕೆಳಗಡೆ ಕೂತ್ಕೊಳ್ಳೋದು. ಈಗ ಗೊತ್ತಾಯ್ತಲ್ಲ, ದಕ್ಷಿಣ ದಿಕ್ಕಿಗೆ ಎಲ್ಲೆಲ್ಲಿದೆ, ಉತ್ತರಕ್ಕೆ ಎಲ್ಲಿದೆ, ಪೂರ್ವಕ್ಕೆ ಎಲ್ಲಿದೆ ಎಲ್ಲ ನೋಡಿ. ದಕ್ಷಿಣಕ್ಕೆ ಎಷ್ಟು ಬಯಲಿದೆ, ಇಲ್ಲ ಈ ಬೆಳೆಗಳಿಟ್ಟಿಲ್ಲ. ಲಾಸ್ಟ್ ಟೈಮ್ ಪಪ್ಪಾಯಿ ಇತ್ತು, ನೀವು ನೋಡಿರ್ಬೋದು, ಪಪ್ಪಾಯಿ ಇತ್ತು ಲಾಸ್ಟ್ ಟೈಮ್, ಇಲ್ಲಿಲ್ಲ. ಇದೆಲ್ಲ ವಾತಾವರಣ. ಸುತ್ತಲೂ ಇದು ಎಷ್ಟು ದೂರ ನೋಡಿದ್ರೂ ಮನೆಗಳಿರೋದಿಲ್ಲ. ದೂರದಲ್ಲಿ ಒಂದು ಬೆಟ್ಟ ಇದೆ, ದೂರದಲ್ಲಿ ಒಂದು ಬೆಟ್ಟ ಇದೆ, ಅವೆಲ್ಲ ತೋರಿಸ್ತೀನಿ ನೋಡಿ. ಈ ಮನೆ ಸುತ್ತಲೂ ಏನಿದೆ, ಬಾಗಿಲ್ವಾರ ಪೂರ್ವಕ್ಕೆ ಕಿಟಕಿ ಇದೆ, ದಕ್ಷಿಣಕ್ಕೆ ಬೇಲ್ಮರ ಎಲ್ಲ ಇದೆ. ಆಮೇಲೆ ನಿಮಗೆ ಪಶ್ಚಿಮಕ್ಕೆ ಬೆಟ್ಟ ಇದೆ, ಚಂಜಿಮೆಲೆ ಬೆಟ್ಟ, ಚಂಜಿಮೆಲೆ ಬೆಟ್ಟ. ಅಲ್ಲಿಗೆ ಹೋಗ್ತಿದ್ದೆ ಬಸ್ಗೆಲ್ಲ ಕಾಲೇಜ್ಗೆ ಹೋಗೋವಾಗ. ಲವಳ್ಳಿಯಿಂದ ಎರಡು ಕಿಲೋಮೀಟ್ರ್ ಇದೆ ಸೀತೆ ಬೆಟ್ಟ ಇದು. ಲವಳ್ಳಿಯಿಂದ ಎರಡು ಕಿಲೋಮೀಟ್ರ್ ಇದೆ ಸೀತೆ ಬೆಟ್ಟ. ಅಂದರೆ ಆದಿ ಚುಂಚನಗಿರಿ ಇದೆ ಎಲ್ಲ, ಬಿ ಜಿ ಎಸ್ಸು ಅವರು ಮೇಂಟೈನ್ ಮಾಡ್ತಾರೆ, ಬಿ ಜಿ ಎಸ್ ಅವರು. ಇಲ್ಲಿ ದೇವಸ್ಥಾನ ಭೈರವೇಶ್ವರ.
ಕಾಲ ಭೈರವೇಶ್ವರ ಬೆಟ್ಟ ಇದು. ಸೀತಿ ಕ್ಷೇತ್ರ, ಸೀತಿ ಕ್ಷೇತ್ರ ಕಾಲ ಭೈರವೇಶ್ವರ ಬೆಟ್ಟ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬೆಟ್ಟ ಸಿಗುತ್ತೆ. ನಾವು ಹಳ್ಳಿಗೆ ಎರಡು ಕಿಲೋಮೀಟ್ರ್ ಇದೆ. ಆ ಬೆಟ್ಟಕ್ಕೂ ನಾವು ಹಳ್ಳಿಗೂ ಈಗ ನಾನು ವೀಡಿಯೋ ತೆಗಿತಾ ಇದ್ದೀರಲ್ಲ, ವೀಡಿಯೋ ಮಾಡ್ತಾ ಇದ್ದೀರಲ್ಲ ನಮ್ಮ ಮನೆ, ಇದು ಭಸ್ಮಾಸುರ ಬೆಟ್ಟ. ಭಸ್ಮಾಸುರ ಬೆಟ್ಟ, ಭಸ್ಮಾಸುರ ಒಂದು ಕತೆ ಇದೆ, ನೀವು ಕೇಳಿರ್ಬೋದು ಭಸ್ಮಾಸುರ ಕತೆ ಕತೆ. ಆಗ ಭಸ್ಮಾಸುರ ಭಸ್ಮವಾಗಿ ಹೋಗ್ತಾರೆ. ಮಹಾವಿಷ್ಣು ಮೋಹಿನಿ ಅವತಾರ ತಾಳಿ ಭಸ್ಮಾಸುರನೆಲ್ಲ ಭಸ್ಮ ಮಾಡ್ತಾಳೆ. ಆ ಬೂದಿ ಬೆಟ್ಟ ಅದು, ಆ ಬೂದಿ ಭಸ್ಮಾಸುರನು ಸುಟ್ಟುವಾಗಿ ಬೂದಿ ಹಾಕ್ತಾರಲ್ಲ ಆ ಬೆಟ್ಟ ಅದು. ಓಕೆ, ಇದು ಮಲೆ ಮುಂದ್ಗಡೆ, ಮಲೆ ಮುಂದೆ ಉತ್ತರ ದಿಕ್ಕು, ಮಲೆ ಮುಂದೆ ಉತ್ತರ ದಿಕ್ಕು. ಅಲ್ಲಿ ಒಂದು ಬೆಟ್ಟ ಇದೆ, ತೋರಿಸ್ತೀನಿ. ಏನು ಬೆಟ್ಟ ಗೊತ್ತಾ? ರಾಮಚಂದ್ರ ಗುರೂಜಿ ಇದ್ದಾರಲ್ಲ ಅವರು, ಅವ್ರದ್ದು ಊರು ಮದ್ದೇರಿ ಅಂತ. ಲಬ ಮನೆ ಬಾಗ ಬಾಗಲ ಉತ್ತರಕ್ಕೆ, ಲಬ ಮನೆ ಬಾಗಿಲು ಉತ್ತರಕ್ಕಿದೆ. ಕುಬೇರ ಮೂಲೆ ಅಂತಾರೆ, ಕುಬೇರ ಮೂಲೆ ಅಂತಾರೆ. ಉತ್ತರಕ್ಕೆ ಲವಳ್ಳಿ ಕೂಡ ಇದೆ. ಇದು ಲಮನೆ ಉತ್ತರಕ್ಕೆ ಲವಳ್ಳಿ ಕೂಡ ಇದೆ. ಹಾಗೆ ರಾಮಚಂದ್ರ ಗುರೂಜಿ ಅವ್ರದ್ದು ಊರು ಕೂಡ ಇದೆ, ಅಲ್ಲಿ ಬೆಟ್ಟ ಕೂಡ ಇದೆ. ಓಕೆನಾ? ಇದು ದಕ್ಷಿಣಕ್ಕೆ, ಲಬ ಮನೆ ದಕ್ಷಿಣಕ್ಕೆ. ದೂರದಲ್ಲಿ ಒಂದು ಬೆಟ್ಟ ಇದೆ, ಮಲ್ಲೇಶ್ವರ ಬೆಟ್ಟ ಅಂತ ತೋರಿಸ್ತೀನಿ. ಮಲ್ಲೇಶ್ವರ ಬೆಟ್ಟ, ನಮ್ಮ ಹಳ್ಳಿ ಹೆಸರು ಮಲ್ಲಾಂಡ ಹಳ್ಳಿ, ಇದು ಮಲ್ಲೇಶ್ವರ ಬೆಟ್ಟ. ಆ ಬೆಟ್ಟದ ಮೇಲೆಲ್ಲ ವೀಡಿಯೋ ಮಾಡಿದ್ದೀರಿ. ನೆಕ್ಸ್ಟ್ ಟೈಮೆಲ್ಲ ಇಲ್ಲೊಂದು ವೀಡಿಯೋ ಮಾಡಿದ್ರೆ ಅಲ್ಲಿ ನಿಮಗೆ ತೋರಿಸ್ತೀನಿ. ಮಲ್ಲೇಶ್ವರ ಸ್ವಾಮಿ ಅಲ್ಲಿರೋದು. ಬೆಟ್ಟ ದೂರದಲ್ಲಿದೆ. ಕಾರ್ತಿಕ್ ಮಾಸದಲ್ಲಿ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿಂದ ಸುಮಾರು ಆ ಬೆಟ್ಟ ಒಂದು ಏ ಐದಾರು ಕಿಲೋಮೀಟ್ರ್ ಇದೆ ಇವರೇ. ಇಲ್ಲಿಂದ ಬೆಟ್ಟ ಎಷ್ಟು? ಐದಾರು ಕಿಲೋಮೀಟ್ರ್ ಇದೆ. ಇದು ದಕ್ಷಿಣಕ್ಕೆ, ನಮ್ಮೂರಿಂದ ದಕ್ಷಿಣಕ್ಕೆ. ನೋಡಿ, ಯಾವುದೇ ಹಳ್ಳಿಗಳಿಲ್ಲ ನೋಡ್ರಿ, ಹಳ್ಳಿಗಳಿಲ್ಲ ಅಷ್ಟು ದೂರ ಕೂಡ, ಅಷ್ಟು ದೂರ. ನೇರವಾಗಿ ಹೋದ್ರೆ ನೀವು ಯಾವುದೇ ಹಳ್ಳಿ ಸಿಗಲ್ಲ, ಐದು ಕಿಲೋಮೀಟ್ರ್ ಕೂಡ ಬರೀ ಬೆಟ್ಟಲ್ಲ ಸಿಗುತ್ತೆ ದಕ್ಷಿಣಕ್ಕೆ. ಇಲ್ಲಿ ಉತ್ತರ ಪಶ್ಚಿಮಕ್ಕೂ ಅಷ್ಟೇ ಸೀತೆ ಬೆಟ್ಟ ಸಿಗುತ್ತೆ, ಯಾವುದೇ ಹಳ್ಳಿ ಸಿಗಲ್ಲ. ಆದರೆ ಉತ್ತರಕ್ಕೆ ಮದ್ದೇರೆ ಸಿಗುತ್ತೆ. ಆದರೆ ಪೂರ್ವಕ್ಕೆ ತುಂಬ ದೂರ ಹೋಗ್ಬೇಕು, ಎರಡು ಕಿಲೋಮೀಟ್ರ್. ಇದು ಪೂರ್ವ ದಿಕ್ಕು, ನಮಗೆ ತುಂಬ ದೂರ ಹೋಗಬೇಕು. ಅಲ್ಲಿ ಒಂದು ಎರಡು ಕಿಲೋಮೀಟ್ರ್ ಹೋದ್ಮೇಲೆ ಒಂದು ಹಳ್ಳಿ ಸಿಗುತ್ತೆ. ಓಕೆನಾ? ಇದು ನಮ್ಮ ಮನೆ ವಸ್ತು ಇವರೇ. ನೋಡಿದ್ರಲ್ಲ, ಹಾಂ, ಒಳ್ಳೇದಾಗಲಿ ಇವರೇ. ನೋಡಿದ್ರಲ್ಲ ವಾಸ್ತು ಬಗ್ಗೆ ನೋಡಿದ್ರಲ್ಲ. ನೀವು ಮನೆ ಮುಂದ್ಗಡೆ ಯಾವುದೇ ಕಾರಣಕ್ಕೂ ಮುಳ್ಳು ಗಿಡಗಳು ಇಡಿ ಇಡಬೇಡಿ, ಮುಳ್ಳಿನ ಗಿಡಗಳು ಇಡಬೇಡಿ ಮನೆ ಮುಂದೆ. ಬೇಕಾದ್ರೆ ಮನೆ ಹಿಂದೆ ಬೇಕಾದ್ರೆ ಮುಳ್ಳು ಗಿಡಗಳಿರಲಿ, ಮನೆ ಮುಂದೆ ಮುಳ್ಳಿನ ಗಿಡ ಇಡಬೇಡಿ. ಮನೆ ಮುಂದೆ ಹೂವಿನ ಗಿಡಗಳು ಇಡಿ. ತುಳಸಿ ಗಿಡ ಕಂಪಲ್ಸರಿ ಇಡಿ. ನೀವು ಯಾವುದೇ ಜಾತಿ ಧರ್ಮದವ್ರು ಕುಲದವರಾಗಿರಿ, ತುಳಸಿ ಗಿಡ ಇಡಿ. ಅದು ಅಮೃತವಾದ ಗಿಡ, ಗೊತ್ತಾಯ್ತಾ? ಸುತ್ತಲೂ ಗಿಡಗಳಿರಲಿ ಮನೆ ಹತ್ರ. ಕನಿಷ್ಠ ಒಂದು ತುಳಸಿ ಗಿಡ ಆದರೆ ಇಡಿ. ಮನೆ ಬಾಡಿಗೆಗಾದರೆ ಮನೆ ಚೇಂಜ್ ಮಾಡಿ. ನಿಮ್ಮದು ಸ್ವಂತ ಮನೆ ಅಲ್ಲ ಅಂದರೆ ಒಳ್ಳೆ ಮನೆ ಹುಡುಕಿ. ಸ್ವಂತ ಮನೆ ಆದರೆ ಆದಷ್ಟು ಮನೆ ವಾಸ್ತುನ ಸರಿ ಮಾಡ್ಕೊಳ್ಳಿ, ಉದ್ಧಾರ ಆಗ್ತೀರ. ಇಲ್ಲಾಂದರೆ ಡೌಟ್ ಕಣ್ರಿ, ನಿಜವಾಗ್ಲೂ ಹೇಳ್ತೀರಿ. ವಾಸ್ತು ಸರಿಯಿಲ್ಲ ಅಂದರೆ ಗ್ರಹಗತಿ ಸರಿಯಿಲ್ಲ, ನಿಮ್ಮಿಷ್ಟ ಆಮೇಲೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟೊತ್ತಲ್ಲಿ ವೀಡಿಯೋ ನೋಡಿದ್ರೆ ಅಂದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿರಿ. ಯಾಕಂದರೆ ಅಲ್ಲಿ ನನಗೆ ನಿಮ್ಮ ನೀವು ನೋಡಿದರೆ ನಿಮಗೆ ಇಷ್ಟು ಕಷ್ಟಪಟ್ಟು ಒಂದು ಲೈಕ್ ಮಾಡಿಲ್ಲ ಅದ್ರಾಗೆ ನೀವು ಲೈಕ್ ಮಾಡಿದ್ರೆ ನನಗೆ ಸಪೋರ್ಟ್ ಇದ್ದಾಗೆ ನೀವು ಸಹಕಾರ ಕೊಟ್ಟಂಗೆ ಆಗುತ್ತೆ. ನಾನು ನೋಡ್ಕೊಳ್ತೀನಲ್ಲ. ಹೆಚ್ಚಾದ ಲೈಕ್ ಬಂದರೆ ಇದೇ ಥರ ವೀಡಿಯೋಗಳು ಮಾಡ್ತೀರಿ. ಇಲ್ಲೂ ನಿಮ್ಗೆ ಅನುಕೂಲ ಆಗಲಿ, ನೀವು ಉದ್ಧಾರ ಆಗಬೇಕಲ್ಲನ್ರಿ. ನಿಮ್ಗೆ ಆರೋಗ್ಯ ಬೇಕು, ಆರ್ಥಿಕವಾಗಿ ನೀವು ಮುಂದುವರಿಬೇಕು, ನಿಮ್ಮ ಸಾಲಗಳು ಸಮಸ್ಯೆಗಳು ಬಗೆಹರಿಬೇಕಲ್ವ. ಅದಕ್ಕೆ ಇಂಥ ವೀಡಿಯೋಗಳಲ್ಲಿ ನೋಡಿ, ಯಾವಾಗಲೂ ಮನಸ್ಸಲ್ಲಿರುತ್ತೆ, ಆಗ ನೀವು ಒಳ್ಳೆ ಕೆಲಸಗಳಲ್ಲಿ ತೊಡ್ಕೊಳ್ತೀರ ಅಲ್ವಾ. ಯಾವುದೋ ಕಂತೆ ಪುರಾಣ ಇಲ್ಲದ ಮತ್ತೊಂದು ಪುಂಗು ಪುಂಗು ಕತೆಗಳಲ್ಲಿ ಯಾಕ್ರಿ ಬೇಕು? ಪುಂಗೆ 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 ಅಂತಾರೆ, ಪುಂಗೆ ದಾಸ ಅಂತಾರೆ, ಪುಂಗೆ ದಾಸ ಪುಂಗೆ ದಾಸ ಕತೆಗಳಲ್ಲಿ ಯಾಕ್ರಿ ಬೇಕು? ಬ್ಯಾಡ್ರಿ. ಎಲ್ಲ ಗಿಮಿಕ್ಗಳು ಬರೀ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡ್ಯಾಗಳಲ್ಲಿ ಬರೀ ಹೆಚ್ಚಾಗಿ ನೈಂಟಿ ಏಯ್ಟ್ ಪರ್ಸೆಂಟ್ ಬರೀ ಬೋಕಸ್ ರೀ, ಬರೀ ಸುಳ್ಳು ಹೇಳ್ತಾರೆ ರೀ. ನೋಡ್ರಿ, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಈ ಥರ ಆ್ಯಪ್ಗಳಿರೋದು ನಮ್ಮ ಅನುಕೂಲಕ್ಕಾಗಿ. ಚಾನಲ್ಗಳು, ಪತ್ರಿಕೆಗಳು, ಮೀಡಿಯಾಗಳು ಇವೆಲ್ಲ ಇರೋದು ನಮ್ಮ ಅನುಕೂಲಕ್ಕಾಗಿ. ಅವೆಲ್ಲ ಅನುಕೂಲಕ್ಕಾಗಿ ಬಳಸ್ಕೊಳ್ಳಿ, ದುರುಪಯೋಗ ಪಡಿಸ್ಕೋಬೇಡ್ರಿ. ಏನು ಬೇಕಾದ್ರೂ ಮಾಡ್ಬೋದು ಈ ಪ್ರಜಾಪ್ರಭುತ್ವದಲ್ಲಿ, ಏನು ಬೇಕಾದ್ರೂ ಮಾತಾಡ್ಬೋದು ಈ ಪ್ರಜಾಪ್ರಭುತ್ವದಲ್ಲಿ, ಹೆಂಗೆ ಬೇಕಾದ್ರೂ ಗಿಮಿಕ್ಸ್ ಮಾಡ್ಬೋದು ಅಂತ ಯಾರೇನು ಮಾಡೋಕ್ಕಾಗಲ್ಲ ನಮ್ಮನ್ನ, ಯಾರು ಏನೂ ನಮ್ಮ ಹತ್ರ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ದಯವಿಟ್ಟು ಹೇಳ್ತೀನಿ ನೋಡಿ. ಅಮಾಯಕರ ಮೇಲೆ, ಅಮಾಯಕತ್ವದ ಮೇಲೆ ಆಟ ಆಡಬೇಡಿ. ಕಾನೂನಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಡಿ. ಕಾನೂನು ಅಂತ ಒಂದು ಇರುತ್ತೆ, ಒಂದಲ್ಲ ಒಂದಿನ ಎಗ್ಗುಟ್ಕೊಂಡು ಹೋಗ್ತೀರ. ಕೆಟ್ಟವ್ರಿಗೆ ಹೇಳ್ತಾ ಇದ್ದೀರಿ, ಇದು ಒಳ್ಳೆಯವ್ರಿಗಲ್ಲ. ನೀವು ಒಳ್ಳೆಯವ್ರು ಇರ್ತೀರಾ, ದಯವಿಟ್ಟು ಹೇಳ್ತೀನಿ, ನೀವು ಒಳ್ಳೆಯವ್ರು ಇರ್ತೀರಾ, ಒಳ್ಳೆಯವರಾಗೇ ಇರಿ. ಕೆಟ್ಟವ್ರ ಸೋಸಲ್ಲಿ ಬೇಡ, ಅವರು ಹಂಗೆ ಅವ್ರು ಹಂಗೆ ಬದುಕ್ತಾರೆ. ಓಕೆ, ನೀವು ಒಳ್ಳೇದಾಗಲಿ. ಆದಷ್ಟು ಒಂದು ಹತ್ತು ವೀಡಿಯೋ ಆದರೂ ನೋಡಿ, ನಾನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನನ್ನ ನಂಬರ್ ಕೇಳಿರಿ, ಎಲ್ಲ ಡೌಟ್ ಇರೋ ಕೊಡ್ತೀನಿ. ನೀವು ಅಭಿವೃದ್ಧಿ ಹೊಂದಿದ್ರೆ ಅದೇ ನನ್ನ ಖುಷಿ ಅವರೇ, ನೀವು ಉದ್ಧಾರ ಆದರೆ ಅದೇ ನನ್ನ ಖುಷಿ, ಸರಿಯಲ್ಲ? ನೀವು ಸಬ್ಸ್ಕ್ರೈಬ್ ಮಾಡಿಕೊಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ಶೇರ್ ಮಾಡಿರಿ, ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲೊಬ್ರಿಗೆ ಒಳ್ಳೇದಾದರೆ ಆ ಪುಣ್ಯ ನಿಮ್ಗೆ ಲಭಿಸುತ್ತೆ ರೀ, ಅದಕ್ಕೆ ಶೇರ್ ಮಾಡಿ ಅಂತ ಹೇಳೋದು, ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.